ತಮಗೆಲ್ಲರಿಗೂ ಪ್ರಣಾಮಗಳು. ಮುಕ್ತಿನಾಥ ಪುಣ್ಯಕ್ಷೇತ್ರವನ್ನು ಕುರಿತು ಚಿಂತನೆ ಮಾಡೋಣ. ಮುಕ್ತಿನಾಥ ಲೋಕಪಾಲನಕರ್ತ ಶ್ರೀ ವಿಷ್ಣು ಪರಮಾತ್ಮನ ತೀರ್ಥಕ್ಷೇತ್ರವಿದು. ಮನಮೋಹಕ ಪ್ರಕೃತಿ ಸೌಂದರ್ಯದಲ್ಲಿ ಕಂಗೊಳಿಸುವ ಅವರ್ಣನೀಯ ಪಾವನ ಧಾಮವಿದು. ಈ ಕ್ಷೇತ್ರದ ದಿವ್ಯ ದರ್ಶನದಿಂದ ಪರಮಾನಂದ ದೊರಕುತ್ತದೆ. ಯಾಕೆಂದರೆ ದುಷ್ಟ ವ್ಯಕ್ತಿಗಳ ಸಂಹಾರಕ್ಕಾಗಿ, ಶಿಷ್ಟ ವ್ಯಕ್ತಿಗಳ ಸಂರಕ್ಷಣೆಗಾಗಿ ಮತ್ತು ಧರ್ಮ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ಅನೇಕ ಅವತಾರಗಳನ್ನು ಶ್ರೀ ವಿಷ್ಣು ಪರಮಾತ್ಮನು ಈ ಭೂಮಿಯಲ್ಲಿ ತಾಳಿದ್ದಾನೆ. ಭಕ್ತಿ ಮತ್ತು ಸಮರ್ಪಣಾ ಭಾವನೆಯುಳ್ಳ ಭಕ್ತನನ್ನು ಸದಾಕಾಲ ಅವನನ್ನು ಸಂರಕ್ಷಿಸುತ್ತಾನೆ. ಈ ಆಕರ್ಷಣ ಪ್ರಪಂಚದಲ್ಲಿ ಸಮಸ್ತ ಮಾನವನಿಗೆ ಅನೇಕ ಕಷ್ಟ, ದುಃಖ, ತಾಪತ್ರಯಗಳ ನಿವಾರಣೆಗಾಗಿ ಸರ್ವೋತ್ತಮ ಜ್ಞಾನ ಬೇಕಾಗುತ್ತದೆ. ಆ ದಿವ್ಯ ಜ್ಞಾನದೊಡೆಯ ಜಗತ್ಪಾಲನಾಕರ್ತ ಶ್ರೀ ವಿಷ್ಣು ಪರಮಾತ್ಮನಾಗಿದ್ದಾನೆ. ಅವನ ದಿವ್ಯ ಮಹಿಮೆಗಳು ಅನಂತ. ಸಾಕಾರ ರೂಪದಲ್ಲಿ ವಿಶ್ವವಿರಾಟ ಸ್ವರೂಪನು, ನಿರಾಕಾರದಲ್ಲಿ ನಿರ್ಬೈಲ ನಿರ್ಗುಣ ಸ್ವರೂಪನು. ಅವನ ಅನಂತ ದಿವ್ಯ ನಾಮ ರೂಪ ಗುಣಗಳು ಅವರ್ಣನೀಯವಾಗಿವೆ. ಆದರೂ ವಿಶೇಷವಾಗಿ ಹಿಮಾಲಯದ ಮಡಿಲಲ್ಲಿ ಬೃಹತ್ ಪರ್ವತಗಳ ಮಧ್ಯದಲ್ಲಿ ಐತಿಹಾಸಿಕ ಅನೇಕ ವಿಷ್ಣು ಮಂದಿರಗಳಲ್ಲಿ ಮುಕ್ತಿನಾಥ ಮಂದಿರವೂ ಒಂದಾಗಿದೆ. ಮುಕ್ತಿ ಎಂದರೆ ಬಿಡುಗಡೆ. ಆಂತರಿಕವಾಗಿ ಪ್ರಪಂಚದ ಸರ್ವ ಬಂಧನಗಳನ್ನು ಬಿಡುಗಡೆಗೊಳಿಸುವ ಶ್ರೀಮನ್ನಾರಾಯಣನ ದಿವ್ಯ ದರ್ಶನ ಆರಾಧನೆಯಿಂದ ಭವಮುಕ್ತನಾಗುತ್ತಾನೆ. ಆದ್ದರಿಂದ ಮುಕ್ತಿನಾಥದಲ್ಲಿರುವ ಸ್ವಯಂ ಉದ್ಭವ ಶ್ರೀ ವಿಷ್ಣು ಪರಮಾತ್ಮನ ದರ್ಶನ ಒಂದು ವಿಶೇಷವಾಗಿದೆ. ಹೇಗೆಂದರೆ ಅತಿ ಎತ್ತರವಾದ ಮೌಂಟ್ ಪರ್ವತಗಳು, ಮುಗಿಲೆತ್ತರದ ವೃಕ್ಷಗಳು, ಆಕಾಶದಿಂದ ಚಲಿಸಿ ಸಮಸ್ತ ಪರ್ವತಗಳು ಸ್ಪರ್ಶಿಸಿ ಆಪ್ಯಾಯಮಾನವಾಗಿ ಆನಂದ ನೀಡುವ ವಾತಾವರಣ ಚಿತ್ತಾಕರ್ಷಕವಾಗಿದೆ. ಇಷ್ಟೇ ಏಕೆ ಮತ್ತು ಮರುಭೂಮಿಯ ಪರ್ವತಗಳನ್ನು ನೋಡುತ್ತಾ ನೋಡುತ್ತಾ ಯಾತ್ರೆ ಮಾಡುವಾಗ ಭೂವೈಕುಂಠದ ದಿವ್ಯ ದರ್ಶನಾನುಭೂತಿಯಾಗುತ್ತದೆ. ಹಾಗೆ ಪ್ರಾಕೃತಿಕ ಝರ್ನಗಳು, ವಿವಿಧ ರೂಪದ ನದಿಗಳು, ತಂಪಾದ ಗಾಳಿ ನಮ್ಮನ್ನು ಸ್ಪರ್ಶಿಸಿದಾಗ ಮೈಮನಗಳು ಅರಳುತ್ತವೆ. ಜೀವನದಲ್ಲಿ ಪ್ರಾಕೃತಿಕ ಮತ್ತು ಅಲೌಕಿಕ ಆನಂದ ನೀಡುವ ಮೇಘಮಾಲೆಗಳ ದೃಶ್ಯವಂತೂ ಅತ್ಯದ್ಭುತ ಪರಮಾಶ್ಚರ್ಯವಾಗಿದೆ. ಈ ಪಾವನ ಕ್ಷೇತ್ರ ತಲುಪುವುದಕ್ಕೆ ಸನಾತನ ಸಂಸ್ಕೃತಿ ಹೊಂದಿದ ನೇಪಾಳ್, ಕಠ್ಮಂಡು, ಪೋಖರ್, ಜೋಮ್ಸೋಮದಿಂದ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಮುಕ್ತಿನಾಥ ತಲುಪುತ್ತೇವೆ. ಅಲ್ಲಿಂದ 300 ಪಾವಟಿಗೆಗಳನ್ನು ಹತ್ತುತ್ತಾ ಪರಮ ಪವಿತ್ರ ಮುಕ್ತಿನಾಥ ಪುಣ್ಯಕ್ಷೇತ್ರದಲ್ಲಿರುವ 2 ಮುಕ್ತಿಕುಂಡ ಮತ್ತು ನಿರಂತರ ಗೋಮುಖದಿಂದ ಹರಿದು ಬರುವ 108 ಬರ್ಪಿನ ಜಲಧಾರೆಗಳಲ್ಲಿ ಸ್ನಾನ ಮಾಡುವುದರಿಂದ ಸರ್ವ ಪಾಪಗಳು ಕ್ಷಯವಾಗುತ್ತವೆ ಎಂಬ ಆಸ್ಥಾಭಾವವಿದೆ. ಹಾಗೆ ಸ್ವಯಂ ಸುಂದರ ಸಚೇತನ ಊರ್ಜಾಶಕ್ತಿಯ ಮಹಿಮಾ ಪುರುಷ ಶ್ರೀ ವಿಷ್ಣು ಪರಮಾತ್ಮನ ದಿವ್ಯ ದರ್ಶನ ಮಾಡುತ್ತೇವೆ. ಆಗ ನಮಗೆ ಯಾತ್ರೆಯ ದಣಿವೆ ಆಯಾಸಗಳೆಲ್ಲ ನಿವಾರಣೆಯಾಗಿ ನಮ್ಮ ಶರೀರದಲ್ಲಿ ಸಕಾರಾತ್ಮಕ ಊರ್ಜಾ ಶಕ್ತಿ ಹೆಚ್ಚಿಸಿ ಮೈಮನಗಳು ಪ್ರಸನ್ನಗೊಳ್ಳುತ್ತವೆ. ಈ ಪುಣ್ಯಕ್ಷೇತ್ರದ ಸುತ್ತಮುತ್ತೆಲ್ಲ ಸಜೀವವಾಗಿ ನಿಂತಿರುವ ಬೃಹತ್ ಪರ್ವತಗಳು, ವಿವಿಧ ಧರ್ಮದ ಮಂದಿರಗಳು, ವಿಭಿನ್ನ ಆಕೃತಿಯ ಮರುಪರ್ವತಗಳು ಶೋಭಾಯಮಾನವಾಗಿ ಕಂಗೊಳಿಸುತ್ತವೆ. ಇಂಥ ಅದ್ಭುತ ದೃಶ್ಯಗಳನ್ನು ನೋಡುವುದೇ ಪ್ರಕೃತೋತ್ಸವವಾಗಿದೆ. ನೀಲಮೇಘ ಶ್ಯಾಮ ಪುರುಷೋತ್ತಮ ಶ್ರೀ ವಿಷ್ಣುವಿನ ಅನೇಕ ನಾಮಗಳಲ್ಲಿ ಮುಕ್ತಿನಾಥವೂ ಕೂಡ ಒಂದಾಗಿದೆ. ಈ ಕ್ಷೇತ್ರ ವೈಷ್ಣವ ಸಂಪ್ರದಾಯದ ಪ್ರಮುಖ ಸ್ಥಾನ. ಇಲ್ಲಿ ಪ್ರಾಕೃತಿಕವಾಗಿ ನಿರಂತರ ಹರಿಯುವ ಕಾಲಗಾಂಡಕಿ ನದಿ ಮತ್ತು ತ್ರಿಶೂಲ ನದಿ. ಆದರೆ ಇಲ್ಲಿ ಗಾಂಡಕಿ ನದಿ ಮತ್ತು ದಾಮೋದರ ಕುಂಡದಲ್ಲಿ ಸಿಗುವ ಪ್ರಾಕೃತಿಕ ಪವಿತ್ರ ಸಾಲಿಗ್ರಾಮಗಳು ದೊರಕುತ್ತವೆ. ಇವು ಭಗವಾನ್ ಶ್ರೀ ವಿಷ್ಣುವಿನ ಸ್ವರೂಪವೆಂದು ತಿಳಿದು ಭಕ್ತರು ತಮ್ಮ ತಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗಿ ಪೂಜಿಸುತ್ತಾರೆ. ಶ್ರೀ ವಿಷ್ಣುವಿನ ಧರ್ಮಪತ್ನಿಯರು ಶ್ರೀದೇವಿ ಮತ್ತು ಭೂದೇವಿಯ ಜೊತೆ ಆ ಪುಣ್ಯಕ್ಷೇತ್ರದಲ್ಲಿ ವಾಸ ಮಾಡುತ್ತಾನೆ ಎಂಬ ಆಸ್ಥಾಭಾವವಿದೆ. ಇಲ್ಲಿರುವ ನೈಸರ್ಗಿಕ ಸಾಲಿಗ್ರಾಮಗಳು ಪರಮಪೂಜನೀಯ ಮತ್ತು ಜಗತ್ಪ್ರಸಿದ್ಧಿ ಪಡೆದಿವೆ. ಮುಕ್ತಿನಾಥ ಪಾವನ ಕ್ಷೇತ್ರದ ಬಗ್ಗೆ ಶ್ರೀ ವಿಷ್ಣು ಪುರಾಣ ಮತ್ತು ಗರುಡ ಪುರಾಣಗಳಲ್ಲಿ ಉಲ್ಲೇಖನವಿದೆ. ಇಲ್ಲಿರುವ ಜಲ ಔಷಧೀಯ ಗುಣವನ್ನು ಹೊಂದಿದೆ ಎಂತಲೇ ನಮ್ಮ ಶರೀರ ಮನದ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಆಧ್ಯಾತ್ಮಿಕ ಊರ್ಜಾಶಕ್ತಿಯ ಅನುಭವವಾಗುತ್ತದೆ. ಈ ಪಾವನ ಧಾಮ ಶ್ರೀ ಲಕ್ಷ್ಮೀರಮಣನ ವೈಕುಂಠ ಸ್ಥಾನ. ಇಲ್ಲಿರುವುದು ಕೇವಲ ಪ್ರಶಾಂತಿ, ದಿವ್ಯ ಮೌನ, ಪರಮಾನಂದ ಪ್ರಾಪ್ತಿ. ಇದನ್ನು ಅನುಭವಿಸುವುದಕ್ಕೆ ಮುಕ್ತಿನಾಥ ಕ್ಷೇತ್ರಕ್ಕೆ ಹೋಗುವುದು. ಹಾಗೆ ಲೋಕೋದ್ಧಾರಕ್ಕಾಗಿ ಭೂಮಂಡಲದಲ್ಲಿ ಅನೇಕ ಅವತಾರಗಳನ್ನು ತಾಳಿದ ಲೀಲಾಪುರುಷ ಶ್ರೀ ವಿಷ್ಣುವಿನ ಪರಮ ಭಕ್ತೆ ಬೃಂದ. ಇವಳ ಪತಿ ಶಿವನ ಅಂಶ ಹೊಂದಿದ ಜಲಂಧರ. ಶಕ್ತಿಶಾಲಿ ಜಲಂಧರ ಸಮಸ್ತ ಯುದ್ಧಗಳಲ್ಲಿ ವಿಜೇತನಾಗುತ್ತಿದ್ದನು. ಯಾಕೆಂದರೆ ಬೃಂದಾಳ ಮಹಾಪತಿವ್ರತ ಧರ್ಮದಿಂದ. ಇದನ್ನು ತಿಳಿದ ಜಾಲಂಧರನು ಅಹಂಕಾರದಿಂದ ಸರ್ವ ದೇವತೆಗಳ ಮೇಲೆ ಆಕ್ರಮಣ ಮಾಡಿದನು. ಇಷ್ಟೇ ಏಕೆ, ದೇವಾದಿದೇವ ಮಹಾದೇವ ಶಿವನ ಜೊತೆ ಯುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದನು. ಆದರೆ ಜಾಲಂಧರ ಯುದ್ಧದಲ್ಲಿ ಸೋಲದೇ ಇರುವುದನ್ನು ಶ್ರೀಹರಿ ವಿಷ್ಣು ಪರಮಾತ್ಮನು ತನ್ನ ಮಾಯಾಶಕ್ತಿಯಿಂದ ತಿಳಿದುಕೊಂಡನು. ಆಗ ಶ್ರೀಹರಿ ವಿಷ್ಣು ತನ್ನ ಮನಮೋಹಕ ರೂಪದಿಂದ ಜಾಲಂಧರನ ರೂಪಧಾರಣ ಮಾಡಿಕೊಂಡು ಬೃಂದಾಳ ಹತ್ತಿರ ಬಂದನು. ಬೃಂದ ತನ್ನ ಪತಿ ಜಾಲಂಧರ ಎಂದು ತಿಳಿದು ಪಾದಸ್ಪರ್ಶ ಮಾಡಿದಳು. ಆಗ ಪತಿವ್ರತ ಧರ್ಮ ನಷ್ಟವಾಯಿತು. ಅಲ್ಲಿ ಶಿವನು ಜಾಲಂಧರನನ್ನು ಸಂಹಾರ ಮಾಡಿದನು. ಆದರೆ ಇದನ್ನೆಲ್ಲ ತಿಳಿದ ಬೃಂದ ತನ್ನ ಕೋಪದಿಂದ ಶ್ರೀಹರಿ ವಿಷ್ಣುವಿಗೆ ಶಾಪ ಕೊಟ್ಟಳು. ಆ ಶಾಪ ಮುಕ್ತಿಗಾಗಿ ವಿಷ್ಣುವಿನ ತಪೋಸ್ಥಲ ಮುಕ್ತಿನಾಥ. ಇಷ್ಟೇ ಏಕೆ, ಬೃಂದ ತುಳಸಿಯಾಗಿ, ಶ್ರೀಹರಿ ವಿಷ್ಣು ಸಾಲಿಗ್ರಾಮವಾಗಿ ಪೂಜೆಗೊಳ್ಳುತ್ತಾರೆ. ವಿಶ್ವರೂಪ ಕೇಶವನು ಸರ್ವೇಂದ್ರಿಯಗಳ ಸ್ವಾಮಿ, ಸರ್ವಲೋಕಗಳ ಸಂರಕ್ಷಕನು. ವಿಶ್ವತೋಮುಖದ ನಿನ್ನ ಶಕ್ತಿಯ ಮಹಿಮೆ ಅನಂತ ಅಪಾರ. ವಿಶಾಲವಾದ ಸಮುದ್ರದಲ್ಲಿ ಆದಿಶೇಷ ಶಯನ್ನಾಗಿ ಅಂತರ್ಧ್ಯಾನದಲ್ಲಿ ನಿಮಗ್ನನು, ಸರ್ವ ವೇದ ವೇದಾಂಗಗಳನ್ನು ಅರಿತವನು. ಇಷ್ಟೇ ಏಕೆ, ಬೌದ್ಧ ಧರ್ಮದವರಿಗೂ ಅವಲೋಕೇಶ್ವರಿ ಪವಿತ್ರ ಸ್ಥಾನವೆಂದು ಪ್ರಸಿದ್ಧಿ ಪಡೆದಿದೆ. ಶಕ್ತಿ ಸಂಪ್ರದಾಯದವರಿಗೆ ಇದು ತಾಂತ್ರಿಕ ಸ್ಥಾನವೆಂದು ಪ್ರಖ್ಯಾತಿ ಪಡೆದಿದೆ ಮತ್ತು ದೇವಾದಿದೇವ ಮಹಾದೇವ ಶಿವನ ಭೈರವ ಕ್ಷೇತ್ರವೆಂತಲೂ ಕರೆಯುತ್ತಾರೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಸಮಸ್ತ ವಿಷ್ಣು ಮಂದಿರಗಳ ಗರ್ಭಗುಡಿಯಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲ. ಆದರೆ ಮುಕ್ತಿನಾಥ ಮಂದಿರದಲ್ಲಿ ಮಹಿಳೆಯರೇ ಪ್ರಧಾನ ಅರ್ಚಕರಾಗಿ ಪೂಜೆ ಮಾಡುತ್ತಾರೆ. ಹೀಗೆ ಅನೇಕ ಲೀಲೆಗಳನ್ನೊಳಗೊಂಡ ಕ್ಷೇತ್ರ ಮುಕ್ತಿನಾಥ ಪರಂಧಾಮವಾಗಿದೆ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ಕೇಶವಾಯ ನಮಃ.